Good morning friends, welcome back to Neela Kannada. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ಲಾಗ್ ಚಾಲೂ ಮಾಡತ್ತೇನೆ ನೋಡಿರಿ. ಶನಿವಾರ ದಿನ ನೋಡಿರಿ ಇವತ್ತು. ನಾನು ಬೆಳಿಗ್ಗೆ ಜಲ್ದಿ ಎದ್ದೀನಿ ನೋಡಿರಿ. ಚಹಾ ಇಟ್ಟನ್ರಿ, ಒಂದು ಕಡೆ ಹಾಲು ಇಟ್ಟನ್ರಿ. ನಾ ರಾತ್ರಿನೆಲ್ಲ ಬರ್ಷನ್ ಕಟ್ಟೆ ಕ್ಲೀನ್ ಮಾಡಿ ಬಾಂಡೆ ತಿಕ್ಕಿ ಮಣ್ಕೊಂಡಿದ್ದೀನಿ ನೋಡಿರಿ. ಈಗ ಬಿಸಿನೀರು ನೋಡಿರಿ, ಸ್ವಲ್ಪ ಬಿಸಿನೀರು ಕಾಸೇನಿ ರೀ, ಕುಡಿಯಾತನ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ. ಸ್ವಲ್ಪ ಯಾಕೋ ಆರಾಮ ಅನ್ಸ್ವಾತ್ರಿ. ಸಾನ್ವಿಗೆ ಸ್ವಲ್ಪ ಆರಾಮ ಅನ್ಸ್ವಾತ ನೋಡ್ರಿ. ಸ್ವಲ್ಪ ಜ್ವರದ ಔಷಧ ಹಾಕ್ಯಾನ ನೋಡ್ರಿ. ಇನ್ನು ಎಲ್ಲರೂ ಮಕ್ಕೊಂದಾರು. ದೋಸಾಕ್ಕೆ ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ. ಉಬ್ಬಿ ನಮ್ನಿ ಬಿದ್ದೈತ್ರಿ ಕೆಳಗೆ. ಆಲ್ಮೋಸ್ಟ್ ಎಲ್ಲಾರ ಮನ್ಯಾಗ ಹಿಂಗೆ ಆಗ್ತೈತಿ ನೋಡ್ರಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಈಗ ದೋಸೆ ಹಿಟ್ಟು ಉಬ್ಬೈತಿ ನೋಡ್ರಿ. ಅದಕ್ಕೆ ಸ್ವಲ್ಪ ಸಕ್ಕರೆ ನೋಡ್ರಿ. ದೋಸೆ ಕಲರ ಚಂದ ಬರ್ಬೇಕಂದ್ರೆ ರೀ ಬ್ರೌನ್ ಕಲರ್ ಬರ್ತಾವ್ರಿ, ಮತ್ತು ದೋಸೆ ತಿನ್ನಾಕು ಟೇಸ್ಟ್ ಇರ್ತೈತಿ ನೋಡ್ರಿ. ನಾ ಸ್ವಲ್ಪ ಸಕ್ಕರೆ ಹಾಕತ್ತ ನೋಡ್ರಿ. ಇನ್ನು ಬಾಜಿ, ಚಟ್ನಿ, ಸಾಂಬಾರು ಎಲ್ಲ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಸಾಲ್ಟ್ ರೀ, ರುಚಿಗೆ ತಕ್ಕಷ್ಟು ನೋಡ್ರಿ. ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಇಡ್ತೇನೆ ರೀ. ಇಟ್ಟು ಅಂಗಳ ಬಾಗಲ ಮಾಡ್ಕೊಂಡು ಬಂದು ನೆಕ್ಸ್ಟ್ ಬಟಾಟೆ ಇಡ್ತೇನೆ ರೀ ಕುಕ್ಕರ್ದಾಗ. ಆಮೇಲೆ ಅಂಗಳ ಬಾಗಲ ಮಾಡ್ಕೊಂಡು ಬರ್ತೇನೆ ನೋಡ್ರಿ. ಫಸ್ಟ್ ಕ್ಲಾಸ್ ಒಂದು ಕಪ್ ಚಹಾ ಕುಡಿತೇನೆ ರೀ. ಎಲ್ಲ ಅಂಗಳ ಬಾಗಲ ಆತು ನೋಡ್ರಿ. ಸ್ವಚ್ಛ ತೊಳ್ಕೊಂಡೆ ರಂಗೋಲಿ ಹಾಕಿ ನೋಡ್ರಿ. ಹೊಸಲ ಪೂಜೆ ಮಾಡೀನಿ ರೀ. ನಾ ಬರ್ತೇನೆ ನೋಡ್ರಿ. ಇಲ್ಲೇ ಕುಕ್ಕರ್ದಾಗ ಬಟಾಟೆ ಕುದ್ದಾವ ನೋಡ್ರಿ. ಇನ್ನು ಬಟಾಟೆ ಬಾಜಿಗೆ ರೆಡಿ ಮಾಡ್ಕೊತೇನೆ ರೀ. ಫ್ರೆಂಡ್ಸ್ ನೋಡಿ, ಇಲ್ಲೇ ಬಟಾಟೆ ಬಾಜಿ ರೆಡಿ ಆಯ್ತು ರೀ ನಂದು. ಇಲ್ಲೇ ಚಟ್ನಿ ಮಾಡಾಕ ಮಿಕ್ಸಿ ಒಳಗೆ ಎಲ್ಲ ರೆಡಿ ಮಾಡಿ ಇಟ್ಟೇನಿ ರೀ. ಈಗ ನಾನು ಇಲ್ಲೇ ದೋಸೆ ಮಾಡತ್ತೇನೆ ನೋಡ್ರಿ.
ನಮ್ಮ ಅತ್ತಿ ದೇವ್ರ ಪೂಜೆ ಮಾಡತ್ತಾರೆ. ಅವ್ರು ಫಸ್ಟ್ ಜಳಕ ಮಾಡಿ ಪೂಜೆ ಮಾಡೋತನ ರೀ, ಏನು ನಾಷ್ಟ ಮಾಡಂಗಿಲ್ಲ ರೀ, ಏನಿಲ್ಲ ನೋಡ್ರಿ. ಪೂಜೆ ಮಾಡತ್ತಾರ ರೀ. ಸಮು ಈಗ ಎದ್ದಾನ್ರಿ, ಕುಂತಾನು. ಸಾನ್ವಿಗೆ ಆರಾಮಿಲ್ಲ, ಮಕ್ಕೊಂದಾಳ. ಮೊಬೈಲ್ ಆಫ್ ಮಾಡ್ಸೋನಿ. ಪಿಷ್ಟ್ಯಾಕ ಲೈಟರ್ ಹಚ್ಚೋಪ. ಸಮು ಹೋದ್ ನೋಡ್ರಿ. ಈಗ ನಮ್ಮ ಶನಿವಾರ ಪೂಜೆ ಆಯ್ತು ನೋಡ್ರಿ. ನಮ್ಮ ಅತ್ತೆ ಪೂಜೆ ಮಾಡಿದಾರೆ. ಸಾನ್ವಿಗೆ ಅವ್ರ ಪಪ್ಪ ನಾಷ್ಟ ಮಾಡ್ಸತ್ತಾರ್ರಿ. ಅಕ್ಕಿ ಏನು ಸ್ಕೂಲಿಗೆ ಹೋಗಂಗಿಲ್ಲ ರೀ ಇವತ್ತು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ದೋಸೆ ಮಾಡತ್ತನ್ರಿ. ಇಲ್ಲೇ ಚಟ್ನಿ ರೆಡಿ ಆಯ್ತು ನೋಡ್ರಿ. ಸಮು ಈಗ ಎದ್ದಾನು ಅವಸರ. ಸಮು ಪ್ಲೇಟ್ ತಗೋ ಪಾಟ್ ಪಾಟ. ಇಲ್ಲಿ ದೋಸೆ ರೆಡಿ ಆಗಿದಾವ್ರಿ. ಇಲ್ಲೊಂದು ಡಬ್ಬಿ ಕಟ್ಟೋ ಸಂಬಂಧ ಇಲ್ಲಿ ದೋಸೆ ಮಾಡಿಟ್ಟಾರ ನೋಡ್ರಿ. ಹೊರಗೆ ಹೋಗಿ ನೋಡ್ರಿ, ಈಗ ಜಸ್ಟ್ ಬಂದು ಕೂತನ್ರಿ. ಟೈಮ್ ಈಗ 4:30 ಆಗೈತೆ ನೋಡ್ರಿ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಅಡಿಗೆ ಚಾ ನೋಡೋದು ನೋಡ್ರಿ. ಸಾನೋಗ್ ಸ್ವಲ್ಪ ಬೆಟರ್ ರೀ, ಆರಾಮ ಅನ್ಸಾತೈತ್ರಿ ಈಕಿಗೆ. ನೋಡಿ ಫ್ರೆಂಡ್ಸ, ಕಿಟಕಿಯಾಗ ನೋಡ್ರಿ, ನಮ್ಮ ಮನೆ ಗಪ್ಪ ಕಿಟಕಿಯಾಗ ಮಂಗ್ಯಾ ಕುಂತೈತ್ರಿ. ಅದ ಬನಾನ ತಿನ್ನತೈತಿ ನೋಡ್ರಿ.
ಮನುಷ್ಯರ್ಕಿಂತ ಪ್ರಾಣಿಗಳು ಚಲೋ ನೋಡ್ರಿ. ಮನುಷ್ಯರಾದ್ರೆ ಯಾವ ಟೈಮ್ದಾಗ ಹೆಂಗಿರ್ತಾರೆ ಹೇಳಕ್ಕೆ ಬರಂಗಿಲ್ಲ. ಆದ್ರೆ ಪ್ರಾಣಿಗಳು ಮೋಸ ಮಾಡಂಗಿಲ್ಲ ನೋಡ್ರಿ.
ಹೋಗ ಆತ.
ಕೆಟ್ಟ ದನಿಕೆ ಮೊದ್ಲು ಮಾಡಂಗಿಲ್ಲ ರೀ.
ಮುಗೀತು, ಹೋಗ ಹನುಮಪ್ಪ, ಹೋಗಪ್ಪಿ, ಹೋಗ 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 ಹೋಗ, ಸಾಕು ಹೋಗ್.
ನಮ್ಮ ಕಡೆ ರೀ ಮಂಗ್ಯಾಗಳು ಅಂದ್ರೆ ರೀ ನಾವು ಹನುಮಪ್ಪತ ಅನ್ಕೋತೀವಿ ನೋಡ್ರಿ. ನಾ ಅದಕ್ಕೆ ಹೋಗೋಣತ್ತಿದ್ದೀನಿ ರೀ. ಅದು ಬಾಳೆಹಣ್ಣು ಕೊಡ ಅಂತ ಒಟ್ಟು ಹೋಗ್ಲಾಗಿತ್ತು ನೋಡ್ರಿ. ನೀರಿಗೆ ಒಜ್ಜಿದ್ರೂ ಹೋಗ್ಲಾಗಿತ್ತು ರೀ, ಅಲ್ಲೇ ಕೂತಿತ್ತು ರೀ ಪಾಪ.
ಸಮು ಈಗ ಸ್ಕೂಲ್ದಿಂದ ಬಂದ್ರಿ. ಈಗ ಅವಂಗ ದೋಸೆ ಮಾಡಿ ಕೊಡಾತ ನೋಡ್ರಿ. ಒಮ್ಮೆ ಸಂಜೆಗೆ ಲಾಗ್ ಚಾಲೂ ಮಾಡ್ಯಾನ ನೋಡ್ರಿ ನಾನು. ಇವತ್ತು ಸೀರೆ ಸೇಲ್ ಅದು ರೀ, 2-3 ಸಾರಿ ಸೇಲ್ ಅದು ನೋಡ್ರಿ ಇವತ್ತು. ಅದ್ರಾಗ ಸ್ವಲ್ಪ ಟೈಮ್ ಹೋಯ್ತ್ರಿ ನಂದು. ಬರ್ರಿ, ಈಗ ಸಂಜೆ ಅಡ್ಗೆ ಏನು ಮಾಡೋದಾಗ್ತೈತಿ ನೋಡುನು ಅಂತ್ರಿ.
ಈಗ ಮಧ್ಯಾಹ್ನ ಅಡಿಗೆ ಅಂದ್ರೆ ಮುಂಜಾನೆ ದೋಸೆ ಮಾಡಿದ್ದೀನಿ ರೀ, ಮಧ್ಯಾಹ್ನ ಅನ್ನ ಸಾರನ್ನ ತಿಂದಿದ್ದು ನೋಡ್ರಿ, ಏನು ಮಾಡಿರ್ಕಿಲ್ಲ ರೀ. ಈಗ ನಾ ರೊಟ್ಟಿ ಮಾಡ್ತೇನೆ ನೋಡ್ರಿ. ಅವ್ರಿಕಾಳ ಕುದಿ ಹಾಕಿದೇನೆ ರೀ, ಸಾರು ಐತ್ರಿ, ಅನ್ನ ರೀ, ಮತ್ತು ಅವ್ರಿಕಾಳು ರೀ, ಮತ್ತು ಇದನ್ನು ಹುರ್ಕೊಂಡೆ ನೋಡ್ರಿ, ಇದನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಹಾಗಲಕಾಯಿ ನೋಡ್ರಿ, ಹಾಗಲಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡ್ತೇನೆ ನೋಡ್ರಿ. ಇಷ್ಟ ನೋಡ್ರಿ ರಾತ್ರಿ ಅಡಿಗೆ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮಗೆ ಯಾವ್ದಾರ ಸೀರೆಗಳು ಇಷ್ಟ ಆದ್ರೆ ನೋಡ್ರಿ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ, ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ನೋಡ್ರಿ, ಪ್ರೀಮಿಯಂ ಕ್ವಾಲಿಟಿ ಅದಾವೆ ರೀ ಸೀರೆಗಳೆಲ್ಲ ರೀ. ಕ್ವಾಲಿಟಿ ಬಗ್ಗೆ ಅಂತ ಮಾತಾಡುವಂಗೆ ಇಲ್ಲ ನೋಡ್ರಿ, ಸಿಕ್ಕಾಪಟ್ಟೆ ಕ್ವಾಲಿಟಿ ಚಲೋ ಅದಾವೆ ರೀ. ಬೇಕಂದ್ರೆ ತಗೋರಿ. ಅವ್ರಿಕಾಳು ಕುದಿತದನ್ರಿ. ಇಲ್ಲಿ ಅದಕ್ಕೆ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಹಾಗಲಕಾಯಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಇಲ್ಲಿ ಹಾಗಲಕಾಯಿ ಸ್ವಲ್ಪ ಫ್ರೈ ಮಾಡ್ತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇಲ್ಲಿ ನಾ ರೊಟ್ಟಿ ಮಾಡತ್ತೇನೆ ರೀ. ಇಲ್ಲೇ ರೈಸ್ ಕುಕ್ಕರ್ ಇಟ್ಟೆ ನೋಡ್ರಿ ಅನ್ನಕ್ಕೆ. ಇಲ್ಲೇ ಮಾಡಿ ನೋಡ್ರಿ ಬಾಜಿ. ಅವ್ರಿಕಾಳು ನೋಡ್ರಿ, ಬಾಜಿ ರೆಡಿ ಆಗೈತ್ರಿ. ಇಲ್ಲೇ ಹಾಗಲಕಾಯಿ ಹುರಿದನ್ ನೋಡ್ರಿ, ಫ್ರೈ ಮಾಡ್ಯಾನ ನೋಡ್ರಿ. ಏ ಬಾರ್ಲೆ ಊಟ ಮಾ, ಅತ್ತಿ ಊಟಕ್ಕೆ ಹಾಕಿ ಕೊಡು ಬರ್ಲಿ ಆಕಿಗೆ. ಪಪ್ಪ ಆಮೇಲೆ ಬರ್ತಾರೆ, ಬಾ ನೀವು ಊಟ ಮಾಡ್ಬರ್ರಿ. ಆ ಅತ್ತಿ ಊಟಕ್ಕೆ ಹಾಕಿ ಕೊಡ್ಬಾಕಿ, ನೀ ಊಟ ಮಾಡ್ಬಾ. ಸಾನ್ವಿ ಹಸು ಆಗೈತೆ ಅಂತ ನೋಡ್ರಿ, ಅದಕ್ಕೆ ಬಿಸಿ ರೊಟ್ಟಿ ಮಾಡ್ಯಾನು. ಊಟ ಮಾಡ್ಬಾರ್ದು ಖರೆ ಆತನ್ರಿ ಆಕಿನ. ಹಿಂಗೆ ಉಳ್ಳಿ ಮಾಡಿ ಇಟ್ಕೊತೀನಿ ನೋಡ್ರಿ ನಾವು ಫಸ್ಟ್ಕ. ಸಾನ್ವಿನ ದವಾಖಾನೆ ಕರ್ಕೊಂಡು ಹೊಂಟ ನೋಡ್ರಿ. ಜಸ್ಟ್ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡು ಬಂದು ನೋಡ್ರಿ. ಡಾಕ್ಟರ ಸ್ವಲ್ಪ ಸರ್ದಿ ಅಂದ್ರೆ ಕಫ ಆಗೈತೆ ಅಂದ್ರಿ, ಜ್ವರದ ಔಷಧ ಅದು ಕೊಟ್ಟಿರಿ, ಎಲ್ಲ ಟ್ಯಾಬ್ಲೆಟ್ ಕೊಟ್ಟಿರಿ, ತಗೊಂಡ್ರಿ. ಈಗ ಊಟ ಮಾಡಿದಾಳ್ರಿ. ಬನಾನ ತಿನ್ಬ್ಯಾಡ ತಂಪಾಗ್ತೈತೆ ಅಂದ್ರೆ ಕೇಳವಾಳ್ರಿ, ತಿನ್ನತ್ತಾಳು ಬಾಳೆಹಣ್ಣು ರೀ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತದಂದ ಕಮೆಂಟ್ ಮಾಡಿ ಹೇಳ್ರಿ. Good night Sanu, good night. ಇವತ್ತಿನ ದಿನ ನಂದು ಹಿಂಗೆ ಹೋಯ್ತು ನೋಡ್ರಿ.
Thank you for watching.
Thank you for watching ರೀ.